ಮೈಸೂರಿನ ಶಾರ್ಪ್ ಸ್ವಿಸ್ ಮ್ಯಾನ್ ಪವರ್ ಏಜೆನ್ಸಿಯ ಕಳೆದ ಮೂರು ವರ್ಷಗಳಿಂದ ಲಕ್ಷಾಂತರ ರೂಪಾಯಿಗಳು ಅವ್ಯವಹಾರ ನಡೆಸಿ ಅದರಲ್ಲಿ ಅಧಿಕಾರಿಗಳು ಸಹ ಶಾಮೀಲಾಗಿದ್ದಾರೆ. ಈ ಕುರಿತು ದೂರು ನೀಡಿದರೂ ಯಾವುದೇ ಕ್ರಮವಾಗಿಲ್ಲ. ಹಾಗಾಗಿ ಪ್ರಕರಣವನ್ನು ಮುಚ್ಚಿಹಾಕಲು ಹೊರಟಿದ್ದಾರೆ. ಇದನ್ನು ಖಂಡಿಸಿ ಧರಣಿ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಹಾಸ್ಟೆಲ್ ಮತ್ತು ವಸತಿ ಹೊರಗುತ್ತಿಗೆ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಭೀಮಶೆಟ್ಟಿ ಯಂಪಳ್ಳಿ ತಿಳಿಸಿದರು. ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜುಲೈ ಇಪ್ಪತ್ತ್ಮೂರರಂದು ಬೆಳಗ್ಗೆ ಜಿಲ್ಲಾ ಕಾರ್ಮಿಕ ಕಚೇರಿ ಎದುರುಗಡೆ ಧರಣಿ ಸತ್ಯಾಗ್ರಹ ನಡೆಸಿ ಏಜೆನ್ಸಿ ನಡೆಸಿರುವ ಅವ್ಯವಹಾರದ ಕುರಿತು ಕಳೆದ ಎರಡು ಸಾವಿರದ ಇಪ್ಪತ್ತೆರಡರಿಂದ ಸಂಘಟಿತ ನಿರಂತರವಾಗಿ ಪ್ರತಿಭಟನೆ ಮಾಡುತ್ತಾ ಜಿಲ್ಲಾಡಳಿತದ ಗಮನಕ್ಕೆ ತರಲಾಗಿದೆ. ಆದರೆ ಎರಡು ಸಾವಿರದ ಇಪ್ಪತ್ತ್ಮೂರರ ಏಪ್ರಿಲ್ನಲ್ಲಿ ನೂರು ಜನ ಕಾರ್ಮಿಕರು ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಫೆಬ್ರವರಿ ತಿಂಗಳಲ್ಲಿ ಎರಡು ನೂರು ಜನ ನೌಕರರ ಬ್ಯಾಂಕ್ ಸ್ಟೇಟ್ಮೆಂಟ್ ಸಮೇತ ಸಮಾಜ ಕಲ್ಯಾಣ ಇಲಾಖೆಗೆ ದೂರು ನೀಡಿದ್ದು, ಆದರೆ ಇಲಾಖೆಗೆ ಕೊಟ್ಟಿರುವ ದೂರುಗಳು ಮಾತ್ರ ನಾಪತ್ತೆಯಾಗಿದೆ ಎಂದು ದೂರಿದರು. ಅಧಿಕಾರಿಗಳು ಕೇಳಿದರೆ ಎಲ್ಲ ಅರ್ಜಿಗಳು ತಾಲೂಕು ಕಚೇರಿಗಳಿಗೆ ಕಳುಹಿಸಿಕೊಡಲಾಗಿದೆ ಎಂದು ಹೇಳುತ್ತಾರೆ. ತಾಲೂಕು ಕಚೇರಿಗಳಿಗೆ ಕೇಳಿದರೆ ಯಾವುದೇ ಅರ್ಜಿಗಳು ಬಂದಿಲ್ಲವೆಂದು ಹೇಳುತ್ತಾರೆ. ಕಾರ್ಮಿಕರ ಹಿತರಕ್ಷಣೆ ಮಾಡಬೇಕಾದ ಕಾರ್ಮಿಕ ಇಲಾಖೆ ಕಾರ್ಮಿಕರನ್ನು ಭಕ್ಷಣೆ ಮಾಡುತ್ತಿದೆ ಎಂದು ದೂರಿದರು.
ಸಮಾಜ ಕಲ್ಯಾಣ ಇಲಾಖೆಯ ಭ್ರಷ್ಟಾಚಾರದ ಬಗ್ಗೆ ತಮಗೆಲ್ಲ ಗೊತ್ತಿದ್ದಂತೆ ಹಲವಾರು ಸಲ ನಾವು ನಿರಂತರ ಮೂರು ತಿಂಗಳ ಹೋರಾಟ ಮಾಡ್ತಾನೆ ಇದ್ದೀವಿ, ನಿಮ್ಮೆಲ್ಲರ ಗಮನಕ್ಕದ. ಆದರೆ ಈ ಒಂದು ಮ್ಯಾನ್ ಪವರ್ ಏಜೆನ್ಸಿ ಪರವಾಗಿ ನಿಂತಾರೆ ಅಧಿಕಾರಿಗಳೆಲ್ಲ. ಇಷ್ಟೆಲ್ಲ ನಾವು ಹೋರಾಟ ಮಾಡಿ ತನಿಖೆ ನಡೆಸ್ಬೇಕಂದ್ರೂ ಮ್ಯಾನ್ ಪವರ್ ರೀ, ಅದೇ ಅದು ಪ್ರಿಂಟ್ದಾಗ ಏನೋ ಆಗಿರಬೇಕು. ಆ ಏಜೆನ್ಸಿ ಪರನೇ ಇವರು ನಿಂತಾರ. ಲಕ್ಷಾಂತರ ರೂಪಾಯಿ ಭ್ರಷ್ಟಾಚಾರ ಆಗ್ಯದ. ಅದು ತನಿಖೆ ನಡೆಸ್ಬೇಕಂತ ಯಾವಾಗ ಈಗೆಲ್ಲ ಎರಡು ಸಾವಿರ ಇಪ್ಪತ್ತೆರಡರಿಂದ ಕೂಡ ನಾವು ಜಿಲ್ಲಾಡಳಿತ ಗಮನಕ್ಕೆ ತರ್ತಾ ಇದ್ದೀವಿ. ಅದು ಎಲ್ಲರೂ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪಂಚಾಯತ್ ಸಿ ಒರ್ನು ಕೂಡ ಸಭೆ ಮಾಡಿದ್ರೂ ಈ ಸಮಸ್ಯೆ ಬಗೆಹರಿದಿಲ್ಲ. ಆದರೆ ಈಗ ನಾವು ನಿನ್ನೆ ಒಂದು ತೀರ್ಮಾನ ಮಾಡಿ ಇಷ್ಟೆಲ್ಲ ನಾವು ಸ್ಟೇಟ್ಮೆಂಟ್ ಕೊಟ್ಟಿವಿ, ಎಲ್ಲ ಕೊಟ್ಟಿವಿ, ಏನೂ ಮಾಡಿಲ್ಲ, ನಿಮ್ಮ ಕಾರ್ಮಿಕ ಇಲಾಖೆ ಮುಂದೆ ಕೂಡ್ತೀವಿ ಅಂತ ಹೇಳಿದೆವು. ಸಮಾಜ ಕಲ್ಯಾಣಕ್ಕಂತೂ ಹೋರಾಟ ಮಾಡಿ ಸಾಕೈತೆ. ಅವ್ರ ಬಳಿ ಅರ್ಜಿಗಳೇ ನಾಪತ್ತಾಗ್ಯಾವ. ಕೊಟ್ಟಿದ್ದಂಥ ಸ್ಟೇಟ್ಮೆಂಟ್ ಅರ್ಜಿ ಎಪ್ಪತ್ತೆರಡು ಇಪ್ಪತ್ತೆರಡರಿಂದ ಒಂದೂ ಅರ್ಜಿ ಇಲ್ಲ. ಮೊನ್ನೆ ಅವ್ರಿಗೆ ಏಜೆನ್ಸಿ ಕರೆಸಿರು ಜೆ ಡಿ ಅವರು, ಮುನ್ವರ್ ದೌಲಾ ಅಂತಿನ ಜೆ ಡಿ ಈಗ ಸದ್ಯಕ್ಕೆ ಇನ್ಚಾರ್ಜರ ಕರೆಸಿರು. ಕರೆಸಿದಾಗ ಅಲ್ಲಿ ಅರ್ಜಿಗಳೆಲ್ಲ ತೊಗೊಂಡ್ಬರ್ರಿ ಅಂದೆವು, ಅರ್ಜಿನೇ ಇಲ್ಲ ಅಲ್ಲಿ. ಅವರಲ್ಲಿ ಸುವರ್ಣ ಅಂತ ಒಬ್ಬರು ಸೆಕ್ಷನ್ ಕ್ಲರ್ಕ್ ಇದ್ದಾರೆ, ಅವ್ರೇನು ಹೇಳ್ತಾರೆ, ನಾವು ತಾಲೂಕು ಆಫೀಸ್ಗೆ ಕಳಿಸಿವಂತೆ. ಚಿಂಚೋಳಿ ತಾಲೂಕು ಆಫೀಸರ್ ಎದುರೇ ಬಂದಿರು, ಅವ್ರನ್ನೂ ಬಂದಿರು, ಕರೆಸಿರು. ನಮ್ಮಲ್ಲಿ ಯಾವ ಅರ್ಜಿ ಬಂದಿಲ್ಲ ಅಂತ ಅವ್ರಂತಾರೆ, ಬಂದ ಇಲ್ಲ ನಾವು ಕಳಿಸಿವಂತ ಇವ್ರು ಅಂತಾರೆ. ಅಂದರೆ ಅರ್ಜಿಗಳು ಎಲ್ಲಿ ಹೋದವು ಅದ್ರ ಬಗ್ಗೆ ತನಿಖೆ ಮಾಡಬೇಕು. ಮತ್ತು ನಮಗೇನಿದು ಅಧಿಕಾರಿಗಳು ಈ ರೀತಿ ಸುಳ್ಳು ಹೇಳೋದು ಮಾಡೋದು ಇದೇನು ಮುಚ್ಚಾಕ್ಬೇಕಂತಾರೆ, ಅದು ತನಿಖೆ ಆಗ್ಬೇಕಂತ ಒತ್ತಾಯ ಮಾಡ್ತಾಯಿದ್ದೀವಿ. ಮತ್ತು ಕಾರ್ಮಿಕ ಇಲಾಖೆ ಯಾವುದು ಕಾರ್ಮಿಕರಿಗೆ ರಕ್ಷಣೆ ಮಾಡಬೇಕು, ಅದೇ ಭಕ್ಷಣೆ ಮಾಡ್ಲಿಕ್ಕೆ ನಿಂತಾರೆ ಅವರೇ. ಅವ್ರಿಗೂ ಜೊತೆ ಮೊನ್ನೆ ಹೋಗಿ ಇಪ್ಪತ್ತು ಹದಿನೈದನೇ ತಾರೀಕಿಗೆ ಹೋಗಿ ಯಾಕೆ ಹಿಂಗಾಯ್ತು ಅಂಥೇಳಿ ಅವರು ಉಪಕಾಯ ಕಾರ್ಮಿಕ ಆಯುಕ್ತರೇನಾರ ಅವ್ರಿಗೆ ಹಿಡಿದು, ನೋಡಿ ಸರ್ ನಿಮ್ಮಲ್ಲಿ ಅರ್ಜಿ ಕೊಟ್ಟಿವಿ, ಕೊಟ್ಟೀಗ ಇಪ್ಪತ್ತೆರಡರ ಕೊಟ್ಟಿವಿ, ಮೊನ್ನೆ ನಾಲ್ಕು ತಿಂಗಳಿಂದ ಕೊಟ್ಟಿವಿ, ಅರ್ಜಿಗಳು ಎಲ್ಲವ ತೆಗಿಬೇಕು ಅಂತ. ಅವಾಗ ಅವ್ರು ಸಿಟ್ಟಿಗೆ ಬಂದು ಅರ್ಜಿಗಳು ಎಲ್ಲವ ತೆಗೀರಿ ಅಂದಾಗ ಅವಾಗ ಅವರು ಸೆಕ್ಷನ್ದವರು ಅರ್ಜಿಗಳು ಅವತ್ತು ತಂದಿಡ್ತಾರೆ. ಏಪ್ರಿಲ್ ಫೆಬ್ರವರಿ ಕೊಟ್ಟ ಅರ್ಜಿಗಳು ಈಗ ಹೊರಗೆ ಬಂದವು. ಮೊನ್ನೆ ಬಂದಾಗ ನಾವು ಅವ್ರಿಗೆ ಹೇಳ್ದೇವು, ಇದೆಲ್ಲ ಈ ರೀತಿ ಮಾಡಿ ನೀವು ಈ ಉಲ್ಟಾ ನಾವು ನಮ್ಮದು ಪಗಾರ ಬರ್ಬೇಕಂತೇಳಿ ಏಜೆನ್ಸಿಗೆ ಕೇಳಿದ್ರೆ ಅವನ ಕೆಲಸದಿಂದ ತೆಗಿಲಕ್ಕೆ ಶುರು ಮಾಡ್ಯಾನ. ನಮ್ಮ ಕಾರ್ಮಿಕರಿಗೆ ಅನ್ಸೋ ಶುರು ಮಾಡೋದು, ನೀವು ಹೋರಾಟಕ್ಕೆ ಹೋದರೆ ನಿಮಗೆ ಕೆಲಸ ತೆಗಿತೀನಿ ಅಂತೇಳಿ ಅನ್ಸೋದು. ಹೀಗಾಗಿ ಒಂದು ಕಡೆ ಅವ್ರದ್ದು, ಒಂದು ಕಡೆ ಅಧಿಕಾರಿಗಳ್ನು ಕೂಡ ನೀವು ಯಾಕೆ ಹೋಗ್ತೀರ?
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, ಜಗತ್ circle, Kalaburagi. Phone number seven eight double nine three two eight nine one five.